Hi friends, welcome back to Maryam Tips in Kannada YouTube channel. PCOD ಅಥವಾ PCOS ಸಮಸ್ಯೆ ಇದ್ದವ್ರಿಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿ ಅವರಲ್ಲಿ ಎಗ್ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ, ಹಾಗೆ ಅವರಲ್ಲಿ ಓವ್ಯುಲೇಷನ್ ಕೂಡ ಆಗ್ತಾ ಇರೋದಿಲ್ಲ. ಸೊ ಇಂಥದ್ದೇ ಕಂಡೀಷನ್ ನಮ್ಮ ಫಾಲೋವರ್, ನಮ್ಮ ಕ್ಲೈಂಟ್ ಕೂಡ ಫೇಸ್ ಮಾಡ್ತಾಯಿದ್ರು. ಮದುವೆ ಆಗಿ 8 ವರ್ಷ ಕಂಪ್ಲೀಟ್ ಆಗಿ 9 ವರ್ಷದ ತನಕ ಅವರಿಗೆ ನಡೀತಾ ಇದ್ರೂ ಅವರಿಗೆ ಕನ್ಸೀವ್ ಆಗಿರಲಿಲ್ಲ, ಬೇಬಿ ಆಗಿರಲಿಲ್ಲ. ಅವರು ಹಲವಾರು ಡಾಕ್ಟರ್ಸ್ ಹತ್ರ ಹೋಗಿ ತೋರಿಸಿದ್ದಾರೆ ಆ್ಯಂಡ್ ಅಡ್ವಾನ್ಸ್ ಟ್ರೀಟ್ಮೆಂಟ್ಗಳಂತಹ IUI ಹಾಗೆ IVF ಕೂಡ ಮಾಡಿಸ್ಕೊಂಡಿದ್ದಾರೆ. ಬಟ್ ಅವರಿಗೆ ಯಾವುದೇ ರೀತಿ ರಿಸಲ್ಟ್ಸ್ ಇಲ್ಲಿ ಸಿಕ್ಕಿರಲಿಲ್ಲ. ಫೈನಲಿ ನಮ್ಮ ಹತ್ರ ನಮ್ಮ ಮನೆಮದ್ದು ತೊಗೊಂಡಿದ್ದಾರೆ. ಮನೆಮದ್ದು ತೊಗೊಂಡ ಥರ್ಡ್ ಮಂತಿಗೆ, ಅಂದರೆ ಫಸ್ಟ್ ಮಂತ್ ತೊಗೊಂಡಾದ್ಮೇಲೆ ರಿಸಲ್ಟ್ಸ್ ಬಂದಿಲ್ಲ ಅಂದರೆ ಸೆಕೆಂಡ್ ಮಂತ್ ತೊಗೋಬೇಕು, ಸೆಕೆಂಡ್ ಮಂತ್ ತೊಗೊಂಡು ರಿಸಲ್ಟ್ಸ್ ಬಂದಿಲ್ಲ ಅಂದರೆ ಥರ್ಡ್ ಮಂತ್. ಹೌದು, ನಮ್ಮ ಹತ್ರ ಬಂದು ಮನೆಮದ್ದು 3 ಮಂತ್ಸ್ ಕೋರ್ಸ್ ಡ್ಯೂರೇಷನ್ ಇರುತ್ತೆ. ಸೊ ಅಂಥದ್ರಲ್ಲಿ ಇವರಿಗೆ ಥರ್ಡ್ ಮಂತಲ್ಲಿ ರಿಸಲ್ಟ್ಸ್ ಬಂದಿದೆ, ಸಕ್ಸಸ್ಫುಲ್ ಆಗಿ ಕನ್ಸೀವ್ ಆಗಿದ್ದಾರೆ, ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟ್ಸ್ನ ತೊಗೊಂಡಿದ್ದಾರೆ ಆ್ಯಂಡ್ ಬೇಬಿ ಹಾರ್ಟ್ ಬೀಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ನಾರ್ಮಲ್ ಆಗಿದೆ ಅಂತ ಡಾಕ್ಟರ್ಸ್ ಕೂಡ ಹೇಳಿದ್ದಾರೆ. ಸೊ ಇವರಿಗೆ PCOS ಸಮಸ್ಯೆ ಇತ್ತು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ಪೀರಿಯಡ್ಸ್ ತುಂಬಾ ಇರ್ರೆಗ್ಯುಲರ್ ಇತ್ತು ಆ್ಯಂಡ್ ಇವರಿಗೆ ಆ್ಯನ್ ಓವ್ಯುಲೇಷನ್ ಅಂದರೆ ಓವ್ಯುಲೇಷನ್ ಇಲ್ಲದೇ ಪೀರಿಯಡ್ ಸೈಕಲ್ ಕೂಡ ನಡೀತಾ ಇತ್ತು. ಸೊ ಇಂಥದ್ರಲ್ಲಿ ನಮ್ಮ ಕ್ಲೈಂಟ್ಗೆ ಈ ಒಂದು ಕಂಡೀಷನ್ನಲ್ಲಿ ನಮ್ಮ ಹತ್ರ ಮನೆಮದ್ದು ತಗೊಂಡು ಸಕ್ಸಸ್ಫುಲ್ಲಾಗಿ ಕನ್ಸೀವ್ ಆಗಿರುವಾಗ ಇವರು ನಮಗೆ ಕೊಟ್ಟಂತಹ ಫೀಡ್ಬ್ಯಾಕ್ ಹೇಗಿತ್ತು ಅಂತ ನೀವು ಕೂಡ ಕೇಳಬೇಕು. ಯಾಕಂತ ಹೇಳಿದ್ರೆ ನಮಗೆ ತುಂಬ ಕಾಲ್ಸ್ಗಳು ವಾಟ್ಸಪ್ಪಲ್ಲಿ ಬರ್ತಾ ಇರೋದು ಬಂದು, ಮೇಡಮ್ ನಮ್ಮ ಒಂದು ಸಮಸ್ಯೆಗೆ ಈ ಮನೆಮದ್ದು ಸೂಟ್ ಆಗುತ್ತಾ, ಇದರಿಂದ ನಮಗೆ ರಿಸಲ್ಟ್ಸ್ ಬರುತ್ತಾ, ಬಂದರೂ ಎಷ್ಟು ಮಂತಿಗೆ ಬರ್ಬೋದು, ಈ ರೀತಿಯ ಹಲವಾರು ಕ್ವಶನ್ಸ್ಗಳನ್ನು ಕ್ವೇರೀಸ್ಗಳನ್ನು ಕೇಳ್ತಾ ಇದ್ದಾರೆ. ಸೊ ನಮ್ಮ ಮನೆಮದ್ದು ಬಂದು 100% ಆಯುರ್ವೇದಿಕ್ ಗಿಡಮೂಲಿಕೆಯಿಂದ ಮಾಡಲಾಗಿರುವ ಚೂರ್ಣ ಹಾಗೆ ಲೇಹ ಅಂತಲೇ ಹೇಳ್ಬೋದು. ಇದು ಮಹಿಳೆಯರಲ್ಲಿ ಹಾರ್ಮೋನ್ಸ್ನ ಮೇಯ್ನ್ ಬ್ಯಾಲೆನ್ಸ್ ಮಾಡುತ್ತೆ, ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡಿ ಅವರಿಗೆ ಎಗ್ ಕ್ವಾಲಿಟಿಯನ್ನು ಇಂಪ್ರೂವ್ಮೆಂಟ್ ಮಾಡೋದ್ರ ಜೊತೆಗೆ ಟ್ಯೂಬ್ಸನ್ನು ಹೆಲ್ದಿ ಮಾಡುತ್ತೆ. ಯಾಕಂದರೆ ಟ್ಯೂಬ್ಸಲ್ಲೇ ಎಗ್ ಹಾಗೆ ಸ್ಪರ್ಮ್ನ ಮಿಲನ ಆಗೋದು. ಸೊ ಟ್ಯೂಬ್ಸ್ನ ಹೆಲ್ದಿಯಾಗಿ ಮಾಡಿ ಹಾಗೆ ಯೂಟ್ರಸ್ನ ಸ್ಟ್ರಾಂಗ್ ಆಗಿ ಮಾಡಲಿಕ್ಕೆ ನಮ್ಮ ಮನೆಮದ್ದು ಹೆಲ್ಪ್ ಮಾಡ್ತಾ ಇದೆ. ಸೊ ಇವ್ರಿಗೂ ಕೂಡ ನಮ್ಮ ಮನೆಮದ್ದು ಹೇಗೆ ವರ್ಕ್ ಆಯಿತು, ಇವರ ಒಂದು ಫೀಡ್ಬ್ಯಾಕ್ ಹೇಗಿತ್ತು, ಆ ಒಂದು ಸಂತೋಷದ ಕ್ಷಣಗಳು ಇವರು ನಮ್ಮ ಜೊತೆ ಹೇಗೆ ಶೇರ್ ಮಾಡಿಕೊಂಡ್ರು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ.
ಹಾ, ನಮಸ್ತೆ ಮೇಡಮ್, ಹೇಗಿದ್ರಿ?
ಡಿಯರ್, ನಾನು ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಮೇಡಮ್. ಬಾಳ ಖುಷಿ ಆಯ್ತ್ ಮೇಡಮ್ ನೀವ್ ಮಾಡಿದ ಟಿಪ್ಸ್ ಎಲ್ಲಾ ಕೊಟ್ಟಿದ್ದು.
ಹ್ಮ್ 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 ಇಲ್ಲ, ಟೆಸ್ಟ್ ಕಿಟ್ ಕಳ್ಸಿದೀರಾ, ನೋಡಿದೀನಿ, ಪಾಸಿಟಿವ್ ಬಂದಿದೆಯಲ್ಲ, ಕಂಗ್ರಾಚುಲೇಷನ್ಸ್ ನಿಮ್ಗೆ.
ಹಾ, ಖುಷಿ ಆಯ್ತ್ ಮೇಡಮ್ ನಮ್ಗೂ.
ಯಾವಾಗ ಟೆಸ್ಟ್ ಮಾಡ್ಕೊಂಡ್ರಿ ಡಿಯರ್?
ಇವತ್ ಬೆಳಗ್ಗಿನ ಟೆಸ್ಟ್ ಮಾಡ್ಕೊಂಡಿನಿ ಮೇಡಮ್.
ಓಕೆ, ಸೊ ಫ್ರೈಡೆ ನಿಮಗೆ ಗುಡ್ ನ್ಯೂಸ್ ಬಂದ್ಬಿಟ್ಟಿದೆ.
ಹಾ ಮೇಡಮ್, ಅನ್ಕೊಂಡಿದ್ದಿಲ್ಲ ಮೇಡಮ್ ಬರ್ತದ ಅನ್ನೋದು.
ಹ್ಮ್ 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 ಪೀರಿಯಡ್ ಮಿಸ್ ಆಗಿ ಎಷ್ಟು ದಿನ ಆಯ್ತು ಡಿಯರ್?
2 ದಿನ ಆಯ್ತ್ ಮೇಡಮ್, ತಿಂಗಳ ಮ್ಯಾಗ.
ಓಕೆ, 2 ಡೇಸ್ಗಿನ ಎಕ್ಸೈಟ್ಮೆಂಟ್ ಲೆವೆಲ್ ನಿಮಗೆ ತುಂಬಾ ಜಾಸ್ತಿ ಆಗ್ಬಿಟ್ಟಿತ್ತು ಅಂತ ಟೆಸ್ಟ್ ಮಾಡ್ಕೊಂಡ್ಬಿಟ್ರಾ?
ಹ್ಞೂ ಮೇಡಮ್.
Okay, good good. ಹೇಗೋ ನಿಮಗೆ ರಿಸಲ್ಟ್ಸ್ ಬೇಗನೆ ಶೋ ಆಗಿದೆ ಕಿಟ್ ಅಲ್ಲಿ. ಸೊ ನಮಗೂ ತುಂಬಾ ಸಂತೋಷ ಆಯ್ತು ಡಿಯರ್.
ಹ್ಞೂ ಮೇಡಮ್.
ಏನ್ ಸಮಸ್ಯೆ ಇದ್ದಿತ್ತು ನಿಮ್ಗೆ?
ನನ್ PCOD ಇತ್ತು ಮೇಡಮ್, ಹಾರ್ಮೋನ್ AMH ಬಾಳ ಇತ್ತು ಮೇಡಮ್, ಹೆಚ್ಚಿತ್ತು.
ಜಾಸ್ತಿ AMH ಇತ್ತು. ಓಕೆ.
ಹ್ಞೂ ಮೇಡಮ್, ಎಲ್ಲ ಬಾಳ ಟ್ರೀಟ್ಮೆಂಟ್ ಅದ್ ತಗೊಂಡಿದ್ದೆ ಮೇಡಮ್, ಏನೂ ಯೂಸ್ ಆಗ್ಲಿಲ್ಲ.
ಏನೇನ್ ಟ್ರೀಟ್ಮೆಂಟ್ ಯಾವ್ಯಾವ ಒಂದು ಟ್ರೀಟ್ಮೆಂಟ್?
ಲಾಸ್ಟಿಗೆ IUI ಮಾಡ್ಕೊಂಡೆ ಮೇಡಮ್, IVF ಮಾಡಿಸ್ಕೊಂಡೆ, ಕ್ಯಾನ್ಸಲ್ ಆಯ್ತದು. ಆಮೇಲೆ ಬಿಟ್ಟೆ ಬಿಟ್ಟಿದ್ದೆ, ಟ್ರೀಟ್ಮೆಂಟೇ ಬಿಟ್ಟೆ ಮೇಡಮ್.
IUI ಎಲ್ಲಿ ಆಗಿತ್ತು?
ಆಮೇಲೆ ಒಂದೇ ಸಲ ಮಾಡ್ಕೊಂಡಿದ್ದೆ.
IVF?
ಒಂದ್ಸಲ.
ಓಕೆ, IVF ಮಾಡಿಸ್ಕೊಂಡಿದ್ರಿ, IUI ಆಗಿತ್ತು.
ಸೆಕೆಂಡ್ ಟೈಮ್ ಚಾನ್ಸ್ ತಗೋಬೇಕಂತ ಒಂದ್ 2 ತಿಂಗಳು ಗ್ಯಾಪ್ ತಗೊಂಡೆ ಮ್ಯಾಮ್. ಅಟ್ರಾಗ ನಿಮ್ ಚಾನಲ್ ಸಿಕ್ತು. ನಿಮ್ ಚಾನಲ್ ನೋಡಿ ಇಂಪ್ರೆಸ್ ಆಗಿ ಇದು ಮಾಡ್ತೀವಿ madam.
Okay, so happy dear.
ನಿಮ್ ವಿಶ್ವಾಸ ಇಟ್ಟು ಮಾಡಿದ್ದಕ್ಕೂ ರಿಸಲ್ಟ್ ಸಿಕ್ತು ಮೇಡಮ್ ನಿಮ್ಮಿಂದ.
ಅಂದ್ರೆ ನಿಮಗೆ ಸಿಕ್ಕಿದ್ದ ಇಲ್ಲ ಯಾರಾದ್ರೂ ಫ್ರೆಂಡ್ ರೆಕಮೆಂಡ್ ಮಾಡಿದ್ದ ನಮ್ ಚಾನಲ್ ನ?
ಇಲ್ಲ ಮೇಡಮ್, ನಾನೇ ನೋಡಿದ್ದು ನಿಮ್ದು ಯೂಟ್ಯೂಬ್.
ಸೊ ನೋಡಿದ ತಕ್ಷಣ ಹೇಗ ಅನಿಸ್ತು ನಮ್ ಚಾನಲ್ ನಿಮ್ಗೆ?
ಎಲ್ಲಾ ವಾಟ್ಸಪ್ ಗೆ ಸ್ಟೇಟಸ್ ಇರ್ತಿರಲ್ಲ ಮೇಡಮ್, ಮಾಡ್ಬೇಕು ಅಂತ ಅನಸ್ತು. 3 ತಿಂಗಳೆಲ್ಲ ಮಾಡಿ ಟ್ರೈ ಮಾಡೋಣ ಅಂತ ವಿಶ್ವಾಸ ಮಾಡಿ ಮಾಡಿದೆ ಮೇಡಮ್. ಆ ರಿಸಲ್ಟ್ ಬಂದಿದೆ ಈಗ.
ಏಜ್ ಎಷ್ಟಿದೆ ನಿಮ್ಗೆ ಇವಾಗ ಇಬ್ರಿಗೂನು?
ಏನ್ರಿ ಏಜ್ ರೀ? ನನ್ 28 ಐತ್ ಮೇಡಮ್ ನನಗೆ.
ನಿಮ್ ಹಸ್ಬೆಂಡ್ಗೆ?
ಅವ್ರಿಗೆ 32 ಐತ್ ಮೇಡಮ್.
IVF ಅಲ್ಲಿ ಆಗದೆ ಇರೋದು ನಮ್ಮ ಒಂದು ಮೆಡಿಸಿನ್ಸ್ ಮೂಲಕ ನಿಮಗೆ ಆ ದೇವ್ರು ಆಶೀರ್ವಾದ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ನಮಗೂ ತುಂಬಾ ಪ್ರೌಡ್ ಫೀಲ್ ಆಗ್ತಾ ಇದೆ, ಖುಷಿನೂ ತುಂಬಾ ಜಾಸ್ತಿ.
ಹೌದ್ ಹೌದ್ ಮೇಡಮ್. ನಿಮ್ ಮೆಡಿಸನ್ ಇದು ಆಗೇತ್ರಿ ಮೇಡಮ್ ಅಂತ. ಯಾವ್ದು ಇಂಗ್ಲಿಷ್ ಮೆಡಿಸನ್ ಕಿಂತ ಹೆಚ್ಚಿನ ಆಗೇತಿ.
ಮದ್ವೆ ಆಗಿ ಎಷ್ಟ್ ವರ್ಷ ಆಗಿತ್ತು ಡಿಯರ್ ನಿಮ್ಗೆ?
ನನ್ 8 ಇಯರ್ಸ್ ಕಂಪ್ಲೀಟ್ ಆಗೇತ್ ಮೇಡಮ್ ಈಗ.
8 ವರ್ಷನೂ ಕಂಪ್ಲೀಟೆಡ್ ಆಗಿದ್ಯಾ ಇಲ್ಲ 7 ವರ್ಷ ಆಗಿ 8ನೇ ವರ್ಷ ನಡೀತಾ ಇದೆಯಾ?
ಹ್ಞೂ ಮೇಡಮ್. ಹಾ, 9ನೇ ವರ್ಷ ಚಲೋ ಇದೆ ಮೇಡಮ್.
ಓಕೆ. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ ನಮ್ಮ ಕ್ಲೈಂಟ್ನ ಫೀಡ್ಬ್ಯಾಕ್ ಹೇಗಿತ್ತು, ಎಷ್ಟು ಸಂತೋಷ ಪಟ್ಟರು ಅಂತ. ಹೌದು, ಯಾಕೆ ಅಂತ ಹೇಳಿದ್ರೆ ಮದುವೆ ಆಗಿ ಅವರಿಗೆ 8 ವರ್ಷ ಕಂಪ್ಲೀಟ್ ಆಗಿತ್ತು. 8 ವರ್ಷ ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ. ಮದುವೆ ಆಗಿ 8 ವರ್ಷ ಆದ್ರೂ ತಾಯಿ ಆಗಿಲ್ಲ ಅಂತ ಹೇಳಿದ್ರೆ ಅವರ ನೈಬರ್ಸ್ ಆಗಿರ್ಬೋದು, ಅವರ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ಫ್ಯಾಮಿಲಿಲಾಗಿರ್ಬೋದು, ಎಷ್ಟು ನೋವನ್ನು ಅವರ ಮಾತಿಂದ ಅನುಭವಿಸಿರ್ತಾರೆ ಅವರಂಥವರಿಗೆ ಮಾತ್ರ ಗೊತ್ತು ಅಂತಲೇ ಹೇಳ್ಬೋದು. ಸೊ ಇಂಥ ಕಂಡೀಷನ್ನಲ್ಲಿ ನಮ್ಮ ಫಾಲೋವರಿಗೆ ಕೇವಲ ಮನೆ ಮದ್ದಿಂದ ಹಾಗೆ ನಮ್ಮ ಟಿಪ್ಸು ಡಯಟ್ ಪ್ಲಾನಿಂದ ವರ್ಕ್ ಆಗಿದೆ, ಅವರಿಗೆ ಪಾಸಿಟಿವ್ ರಿಸಲ್ಟ್ ಬಂದಿದೆ ಅಂದರೆ ಅವರಿಗೆ ಎಷ್ಟು ಸಂತೋಷ ಆಗ್ತಿದೆಯೋ ಅಷ್ಟೇ ಸಂತೋಷ ನಮಗೂ ಕೂಡ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಇಂಜೆಕ್ಷನ್ಸು ಮಾತ್ರೆಗಳನ್ನು ತಗೊಂಡು ಅಡ್ವಾನ್ಸ್ ಟ್ರೀಟ್ಮೆಂಟ್ಗಳಿಗೆಲ್ಲ ಹೋಗಿ ಅವರು ಫೇಲ್ಯೂರ್ ಆಗಿ ಬಂದು ಒಂದು ಜೀವನದಲ್ಲಿ ಒಂದು ನಿರಾಶೆಯನ್ನು ಅನುಭವಿಸ್ತಾ ಇರುವಾಗ ಒಂದು ಆಶಾಕಿರಣರಾಗಿ ನಮ್ಮ ಒಂದು ಮನೆಮದ್ದು ಅವರಿಗೆ ರಿಸಲ್ಟ್ಸ್ ತಂದು ಕೊಡ್ತಾ ಇದೆ ಅಂತ ಕೇಳಿದ್ರೆ ನಮಗೂ ಕೂಡ ತುಂಬ ಹೆಮ್ಮೆ ವಿಷಯ ಅಂತಲೇ ಹೇಳ್ಬೋದು. ಹಲವಾರು ಜನ ನಮ್ಮ ಫಾಲೋವರ್ಸಿಗೆ, ನಮ್ಮ ಕ್ಲೈಂಟ್ಸ್ಗಳಿಗೆ ನಮ್ಮ ಮನೆಮದ್ದಿಂದ ರಿಸಲ್ಟ್ಸ್ ಬರ್ತಾ ಇದೆ. ನಮ್ಮ ಮನೆಮದ್ದು ತಗೊಂಡ್ರೆ ಇದ್ರ ಜೊತೆಗೆ ನಾವೇ ಸ್ವತಃ ಟಿಪ್ಸ್ ಚಾರ್ಟ್ ಕೂಡ ಕಳಿಸ್ಕೊಡ್ತೀವಿ, ಅದ್ರ ಜೊತೆ ಫರ್ಟಿಲಿಟಿ ಡಯಟ್ ಪ್ಲಾನ್ ಕಳಿಸ್ಕೊಡ್ತೀವಿ. ನಿಮ್ಮ ಲೈಫ್ ಸ್ಟೈಲನ್ನು ನೀವು ಹೇಗೆ ಹೆಲ್ದಿ ಮಾಡ್ಕೊಳ್ತಾ, ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡ್ತಾ, ನಿಮ್ಮ ಪ್ರೆಗ್ನೆನ್ಸಿಯನ್ನು ನ್ಯಾಚುರಲ್ ಆಗಿ ವಿತೌಟ್ ಎನಿ ಮೆಡಿಸಿನ್ಸ್ ಇಂಜೆಕ್ಷನ್ಸ್ ನೀವು ಹೇಗೆ ಪಡಿಬಹುದು ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟ್ಸ್ನ ಅನ್ನೋದನ್ನು ನಾವೇ ನಿಮಗೆ ಸಲಹೆಯನ್ನು ಕೊಡ್ತೀವಿ. ಸೊ ನಿಮ್ಮಲ್ಲೂ ಕೂಡ ಇದೇ ರೀತಿಯ PCOD, PCOS, hormonal imbalance, irregular periods, low egg quality, high AMH ಈ ರೀತಿಯ ಹಲವಾರು ಸಮಸ್ಯೆ ಮಹಿಳೆಯರಲ್ಲಿ ಕಾಡ್ತಾ ಇರ್ಬೋದು. Even tube blockage, endometriosis, polyps, fibroids, unexplained infertility, ಅಂದರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಬಟ್ ಆದರೂ ಕನ್ಸೀವ್ ಆಗ್ತಾ ಇಲ್ಲ. ಹಾಗೆ ಪುರುಷರಿಗೆ ಬಂದರೆ low sperm count, low motility, morphology ಕಡಿಮೆ ಇರೋದು, ಈ ಎಲ್ಲ ಸಮಸ್ಯೆಗೂ ನಮ್ಮಿಂದ ನಿಮಗೆ ಸಲಹೆ ಸಿಗುತ್ತೆ, ನಮ್ಮಿಂದ ನಿಮಗೆ ಮನೆಮದ್ದು ಸಿಗುತ್ತೆ. ಸೊ ನಿಮಗೂ ಕೂಡ ನಾನು ಇವಾಗ ಏನು ಹೇಳಿದೆ, ಈ ಕಂಡೀಷನಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಗಳನ್ನು ನೀವು ಫೇಸ್ ಮಾಡ್ತಾ ಇರ್ಬೋದು, ನೀವು ಕೂಡ ಒಮ್ಮೆ ಮನೆಮದ್ದನ್ನು ಟ್ರೈ ಮಾಡಿ ನೋಡಿ. ಅದ್ರ ಜೊತೆ ಟಿಪ್ಸ್ ಚಾರ್ಟ್, ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಮಾಡುವಂತಹ ಟಿಪ್ಸ್ ಚಾರ್ಟ್ನ ಜೊತೆಗೆ ನಿಮಗೆ ಫರ್ಟಿಲಿಟಿ ಡಯಟ್ ಪ್ಲಾನ್ ಕೂಡ ನಾವೇ ಕಳಿಸ್ಕೊಡ್ತೀವಿ. ಸೊ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರಿಗೆ ನೀವು ವಾಟ್ಸಪ್ ಮಾಡ್ಕೋಬಹುದು.